ಶೇಷಾದ್ರಿಪುರ ಇನ್ಸ್ಟಿಟ್ಯೂಟ್ ಪ್ರಧಾನ ಕಾರ್ಯದರ್ಶಿಯಾದಂತಹ ನಾಡೋಜ ಡಾಕ್ಟರ್ WoodayPKrishna ಅವರು ನಮ್ಮ ಜೊತೆಗಿದ್ದಾರೆ. ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಡಿಲಿಟ್, ನಾಡೋಜ, ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಆಗತ್ತೆ. ಸರಳವಾಗಿ ಸಿಂಪಲ್ ಆಗಿ ನಮ್ಮ ಜೊತೆಗೆ ಇವತ್ತು ಕುತ್ಕೊಂಡಿದ್ದೀರಿ.
ಸ್ವಾಮಿ ವಿವೇಕಾನಂದರ ಒಂದು ಚಿಂತನೆ ನನ್ನನ್ನು ತುಂಬ ಕಾಡಿದ್ದು. They alone live who live for others, the rest are more dead than alive ಅನ್ನೋ. ಯಾರು ಇತರರಿಗಾಗಿ ಬದುಕ್ತಾರೋ ಅವರದ್ದೇ ನಿಜವಾದ ಬದುಕು.
ಬಾಲ್ಯದಲ್ಲಿ ಏನಾಗಬೇಕು? ಬರಹಗಾರನಾಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಒಂದು ಕಲ್ಪನೆ ಇತ್ತ?
ನಾನು ಮೂಲತಃ ಒಬ್ಬ ಒಳ್ಳೆಯ ಶಿಕ್ಷಣ ಪಡಿಬೇಕು, ಸ್ವಯಂ ಉದ್ಯೋಗಿ ಆಗಬೇಕು ಅನ್ನುವ ಹಂಬಲ ಭಾಳ ಇತ್ತು.
ತಂದೆಯವರು ಮತ್ತು ತಾತನವರ ಪರಿಣಾಮ ನಿಮ್ಮ ಮೇಲೆ ಯಾವ ರೀತಿಯ?
ಈ ನಮ್ಮ ತಾತನವರು, ನಮ್ಮ ದೊಡ್ಡಪ್ಪನವರು ಕೂಡ, ನಮ್ಮ ತಂದೆಯವರು, ಇವರೆಲ್ಲರೂ ಕೂಡ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾಗಿದ್ದರು. ಒಟ್ಟಾರೆ ಇವರೆಲ್ಲರ ಪರಿಣಾಮ, ಗಾಂಧಿ ಪ್ರಭಾವ ನಮ್ಮ ಕುಟುಂಬದ ಮೇಲೆ ಅತೀವವಾಗಿತ್ತು.
ಓಕೆ, ನಿಮ್ಮ ವಿದ್ಯಾಸಂಸ್ಥೆ ಬಗ್ಗೆ ಹೇಳೋದಾದ್ರೆ
ನನಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ನಾನಾಗಲೇ ಹೇಳಿದ್ನಲ್ಲ, ವಿವೇಕಾನಂದರ ಚಿಂತನೆಗಳಿಂದ ಪ್ರೇರಣೆ. ಅವ್ರು ಹೇಳ್ತಾರೆ, education is the panacea for all our national problem. ನಮ್ಮ ಎಲ್ಲ ರಾಷ್ಟ್ರೀಯ ಸಮಸ್ಯೆಗಳಿಗೆ ಶಿಕ್ಷಣವೇ ಪರಿಹಾರ ಅನ್ನೋ. ಪ್ರಾಫಿಟೇರಿಂಗ್ ಮಾಡಲ್ಲ ಅಥವಾ ಹಣ ಸಂಪಾದನೆ ಮಾಡುವ ಒಂದು ರೀತಿಯ ವಿದ್ಯಾಸಂಸ್ಥೆ ಅಲ್ಲ.
ಹ್ಮ್ ಕ್ವಾಲಿಟಿ ಆಫ್ ಎಜುಕೇಶನ್ ಅನ್ನೋ ಒಂದು ನಾನು ಮಾತನ್ನ ಹೇಳಿದೆ.
ಹ್ಞೂ
ಇತ್ತೀಚೆಗೆ ಶಿಕ್ಷಣ ಅನ್ನೋದು ಕಂಪ್ಲೀಟ್ ಆಗಿ ಬಿಸ್ನೆಸ್, ಹೈ ಕ್ಲಾಸ್ ಬಿಸ್ನೆಸ್ ಆಗಿ ಮಾರ್ಪಟ್ಟಿರೋದನ್ನು ನಾವು ನೋಡ್ತೀವಿ.
ನಾವು high tech facilities that should not determine the standard of education. ಬಹಳ ಮುಖ್ಯ ಅಂತಂದರೆ ನಾನು ಹೇಳೋದು, ಯಾವುದೇ ಶಿಕ್ಷಣ ಸಂಸ್ಥೆ ಅದರ ಆತ್ಮ ಶಿಕ್ಷಕರು.
ಇತ್ತೀಚಿನ ಯುವ ಪೀಳಿಗೆ ಆಗಿರಬಹುದು, ಪೋಷಕರಾಗಿರ್ಬೋದು, ಈ ಸ್ವಯಂ ಉದ್ಯೋಗವನ್ನು ಅಷ್ಟಾಗಿ ಪ್ರೇರೇಪಿಸೋದಿಲ್ಲ.
ನಾನಂತೂ ತುಂಬ ಇಷ್ಟಪಡ್ತೀನಿ.
ಹ್ಮ್
ಯಾಕೆಂದರೆ you should not become just job seekers, should become job providers. ಇವತ್ತು ನಾರಾಯಣಮೂರ್ತಿಯವರು ನಮಗೆ ಯಾಕೆ ಭಾಳ ಮುಖ್ಯ ಆಗ್ತಾರೆ?
ನಿಜ.
ಎಷ್ಟು ಲಕ್ಷ ಜನರಿಗೆ ಕೆಲಸ ಕೊಟ್ಟರು.